ಸರ್, ನಮ್ಮಲ್ಲಿ ಯೋಜನೆಗಳ, ನೀರಾವರಿ ಯೋಜನೆ, ಡ್ಯಾಮ್ ಕಟ್ಟು ಯೋಜನೆಗಳು, ಒಂದೊಂದು ಯೋಜನೆಗಳು ಪ್ರಾರಂಭ ಆಗಿ ಮುಗಿಲಿಕ್ಕೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷಗಳು ಆದದ್ದು. ಒಂದೊಂದು ತಲೆಮಾರ ಅವ್ರು ಏನೂ ಲಾಭ ಪಡೆದನ್ನ ಹೋಗ್ಬಿಟ್ರು ಸರ್. ನಮ್ಮ ಹಿಪ್ಪರಗಿ ಡ್ಯಾಮ್ ಪ್ರಾರಂಭ ಆಗಿ ಮುಗಿಲಿಕ್ಕೆ ಎಪ್ಪತ್ತೇಳರಲ್ಲಿ ಪ್ರಾರಂಭ ಆದದ ಅಧ್ಯಕ್ಷರೇ. ದೇವೇಗೌಡರು ಅವ ಮೇಲೆ ಎಂಬತ್ತ್ ಮೂರರಲ್ಲಿ ಬಂದ ಬಳಿಕ ಒಂದು ಸ್ವಲ್ಪ ಚ- ಚಾಲನೆಯನ್ನು ಕೊಟ್ಟರದು. ಹಿಪ್ಪರಗಿ ಬ್ಯಾರೇಜ್ ಸಿದ್ದು
ಸಿದ್ದು ನ್ಯಾಮೇಗೌಡರು.
ಆಲ್ಮಟ್ಟಿನೂ ಅದು ಆಲ್ಮಟ್ಟಿ ಇರಲಿ. ಆಮೇಲೆ ಇವು ಮೂವತ್ತು ವರ್ಷ ಆಯ್ತು ಅಧ್ಯಕ್ಷರೇ ನಾವು ನೀರು ಹಿಡಲಿಕ್ಕೆ.
ಹೌದು.
ಇವತ್ತು ನೀರಾವರಿ ಯೋಜನೆಗಳು ನನ್ನಲ್ಲೇ ಒಂದು ಬಸವೇಶ್ವರ ಯಾತ್ ನೀರಾವರಿ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈಗ ಮೊನ್ನೆ ಮೊನ್ನೆ ಒಂದು ನಾಲ್ಕು ತಿಂಗಳ ಹಿಂದೆ ನೀರನ್ನು ಒಂದು ಫಿಫ್ಟಿ ಪರ್ಸೆಂಟ್ ನೀರನ್ನು ಒಗ್ಸಿದ್ದೇವೆ. ಇನ್ನೂ ಫಿಫ್ಟಿ ಪರ್ಸೆಂಟ್ ಕೆಲಸ ಆಗ ನಿನ್ನೆನೇ ಮುಖ್ಯಮಂತ್ರಿಗಳು ಸಭೆ ಕರೆದು ಅದಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ನಾವು ಇಷ್ಟೊಂದು ಕಷ್ಟಪಡಬೇಕು, ಉತ್ತರ ಕರ್ನಾಟಕದವ್ರು ಬರಬೇಕು, ಇಲ್ಲಿ ಕೈ ಮುಗಿದ ಎಲ್ಲರ ಹತ್ರ ನಿಲ್ಲಬೇಕು, ಭಿಕ್ಷುಕರ ಥರ ನಾವು ಭಿಕ್ಷೆ ಬೇಡಬೇಕು. ಅವಾಗ ನಮಗೆ ಏನೋ ಒಂದು ನೂರು ಸಲ ಬಂದು ಭಿಕ್ಷೆ ಬೇಡಿದಾಗ ಒಂದು ಏನೋ ಒಂದು ಹತ್ತು ಪೈಸೆನೋ ಇಪ್ಪತ್ತು ಪೈಸೆನೋ ಹಾಕ್ತಾರೆ ನಮ್ಮ ಉಡ್ಯಾಗ ಸರ್. ಈ ಪರಿಸ್ಥಿತಿ ನಮ್ಮ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳದಾಗಿದೆ. ಯಾಕೆಂದರೆ ನಾವು ಬೆಂಗಳೂರಿಗೆ ಬಂದ್ರೆ, ನಾನು ಒಮ್ಮೆ ಮನೆ ಹಿಂದೆ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಸ್ವಲ್ಪ ಮಾತಾಡಿದ್ದೆ ಸರ್. ಅವಾಗ ಟಿ ವಿ ಮಾಧ್ಯಮದವರು, ಏ ಇವರು ಶಾಸಕ ಪಕ್ಷದ, ತಮ್ಮ ಸ್ವಂತ ಪಕ್ಷದ ಆಡಳಿತ ಪಕ್ಷದ ಶಾಸಕರಾಗಿ ಶಾಸಕ ಸರ್ಕಾರದ ವಿರುದ್ಧನೇ ಮಾತಾಡ್ತಾರೆ ಅನ್ನುವಂಥ ಕೆಲವು ವಿಷಯಗಳು ಬಂದು ಸರ್. ನಾನೇನು ಸರ್ಕಾರದ ವಿರುದ್ಧ ಆಗಿ ಏನೇನು ಮಾತಾಡಲಿಲ್ಲ. ಅಧಿಕಾರ ಚುಕ್ಕಾಣಿ ಸರಿಯಾಗಿ ಆಗಬೇಕು, ಅಧಿಕಾರಿಗಳು.